ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಎಲ್ರಿಗೂ ನಮಸ್ಕಾರ. ವೇದಾಂತರಂಗದಲ್ಲಿ ನಾನು ವೇದಗಳಲ್ಲಿ ದೇವರ ಬಗ್ಗೆ ಆಮೇಲೆ ದೇವರ ಬಗ್ಗೆ, ದೇವರ ಗುಣಗಳ ಬಗ್ಗೆ ತಿಳಿಸ್ತಿದ್ದೆ. ಹಾಗೆ ಧರ್ಮ ಅಂದ್ರೇನು, ಅಧರ್ಮ ಅಂದ್ರೇನು ತಿಳಿಸ್ದೆ. ಹಿಂದಿನ ಸಂಚಿಕೆಯಲ್ಲಿ ಪಾಪ ಅಂದ್ರೇನು, ಪುಣ್ಯ ಅಂದ್ರೇನು ಅಂತ ತಿಳಿಸ್ಕೊಟ್ಟೆ. ಈಗ ನಾನು ವೇದಗಳಲ್ಲಿ ಸತ್ಯಕಥನ, ಮಿಥ್ಯಾ ಭಾಷಣ, ಸುಳ್ಳು ಮತ್ತು ಸತ್ಯ, ಸತ್ಯ ಹಾಗೂ ಸುಳ್ಳಿನ ಬಗ್ಗೆ ಯಾವ ರೀತಿಯ ಒಂದು ಉಲ್ಲೇಖಗಳಿವೆ ವೇದದಲ್ಲಿ, ಅಂದರೆ ಹಾಗಂದ್ರೆ ಏನು ಅನ್ನೋದನ್ನು ನಾನು ತಿಳಿಸ್ಕೊಡ್ತೀನಿ. ನೋಡಿ, ಏನು ಹೇಳ್ತಾರೆ ಅಂತಂದರೆ, ಸಾರಿ, ತನ್ನ ಆತ್ಮ ಹಾಗೂ ಸ್ವಭಾವ ಎರಡೂ ಕೂಡ ದೋಷರಹಿತವಾಗಿರುವಂತೆ ಮಾಡಿ ಸದಾ ಕಾಲದಲ್ಲೂ ಇದ್ದದ್ದನ್ನು ಇದ್ದ ಹಾಗೆಯೇ ಹೇಳುವುದು ಸತ್ಯಕಥನ. ಅರ್ಥ ಆಯ್ತಾ? ಅಂದರೆ ನಮ್ಮ ಶಾಸ್ತ್ರಗಳ ಪ್ರಕಾರ ನಾವು ಸತ್ಯವ್ರತವಂತರಾಗಿರಬೇಕು, ಸತ್ಯದ ವ್ರತ ತೊಡಬೇಕು, ಯಾವತ್ತೂ ಸುಳ್ಳು ಹೇಳೋದಿಲ್ಲ ಅಂತ ಅನ್ನೋದನ್ನು ನಾವು ಪಣ ತೊಡಿಬೇಕು, ತೊಡ್ಕೋಬೇಕು. ಹಾಗೆ ನೋಡಿದ್ರೆ ವೇದ ವಿದ್ಯೆ ಇದೆಯಲ್ಲ, ಅದು ಸ್ವಾಧ್ಯಾಯವಿಲ್ಲದೆ ಸತ್ಯ ನಿಲ್ಲುವುದಿಲ್ಲ. ಅದರಿಂದ ಈ ವೇದ ಮಂತ್ರದಲ್ಲಿ ಏನು ಹೇಳಿದ್ದಾರೆ ಅಂತಂದರೆ, ಭಗವಂತ ಅವನೇ ಸತ್ಯಕ್ಕೆ ಒಡೆಯ. ಅವನು ಭಗವಂತ ಅಂದರೆ ಸತ್ಯ. ನಾನಾಗಲೇ ಭಗವಂತನ ಸತ್ಯ ಅಂದರೆ ಭಗವಂತ ಅನ್ನೋದನ್ನು, ಸತ್ಯ ಅಂದರೆ ದೇವರು ಅನ್ನೋದನ್ನು ನಾನು ಕಳೆದ ಸಂಚಿಕೆಯಲ್ಲಿ ಹೇಳಿದ್ದೇನೆ. ನಾನು ನಿಮ್ಮ ಬಳಿ ಸತ್ಯವನ್ನೇ ಆಡ್ತೀನಿ ಅಂತ ಪ್ರತಿಜ್ಞೆ ಮಾಡ್ತಾನೆ. ಆದರೆ ನಾನು ಮಾಡ್ತೀನಿ, ಸತ್ಯನೇ ನಾನು ಮಾತಾಡೋದು ಅಂತ. ಭಗವಂತ, ನಾನು ನಿನ್ನ ಹತ್ರ ಸತ್ಯವನ್ನೇ ಮಾತಾಡ್ತೀನಿ ಅಂತ ಪ್ರತಿಜ್ಞೆ ಮಾಡ್ತೀನಿ, ಆದರೆ ಸತ್ಯಭಾಷಿಯಾಗಲು ನಾ ಸಾಮರ್ಥ್ಯವನ್ನು ನಿನ್ನಲ್ಲೇ ನಾನು ಕೇಳ್ಕೊಳ್ಳೋದು. ಯಾಕೆಂದರೆ ನಾನೇನೋ ಸತ್ಯನೇ ಹೇಳಬೇಕು ಅಂತ ತುಂಬ ಅಂದ್ಕೊಂಡೆ ನಾನು ನಿನಗೆ ನಿನ್ನ ಮುಂದೆ ನಾನು ಪ್ರತಿಜ್ಞೆ ಮಾಡಿಬಿಡ್ತೀನಿ. ಆದರೆ ನೀ ನನಗೇನು ಕೊಡಬೇಕು? ಸದಾ ಸತ್ಯವನ್ನೇ ನುಡಿಯುವಂತಹ ಸಾಮರ್ಥ್ಯವನ್ನು ನನಗೆ ನೀನು ಕೊಡಬೇಕು ಅಂತ ಕೇಳ್ಕೊಳ್ತಾರೆ. ಅದು ಈ ವೇದದಲ್ಲಿ ಬರುತ್ತೆ. ಮಹಾಭಾರತದಲ್ಲಿ ವಿದುರ ಮತ್ತು ಧೃತರಾಷ್ಟ್ರ ಸಂವಾದದ ಒಂದು ಪ್ರಕರಣ ಇದೆ. ಅಲ್ಲಿ ಮಹಾಭಾರತದ ಒಂದು ಪ್ರಸಿದ್ಧವಾದ ಶ್ಲೋಕವನ್ನು ರಾಷ್ಟ್ರಪತಿ ಭವನದಲ್ಲಿ ರಾಷ್ಟ್ರಪತಿಯ ಸಿಂಹಾಸನದ ಮೇಲೆ ಬರೆದಿದ್ದಾರೆ. ಏನಂತ ಬರೆದಿದ್ದಾರೆ ನೋಡಿ. ನ ಸಾ ಸಭಾ ಯತ್ರ ನ ಸಂತಿ ವೃದ್ಧಾಃ ವೃದ್ಧಾಃ ನ ತೇ ಯೇನ ವದಂತಿ ಧರ್ಮಂ ನಾಸೌ ಧರ್ಮೋ ಯತ್ರ ನ ಸತ್ಯಮಸ್ತಿ ನ ತತ್ ಸತ್ಯಂ ಯಚ್ಛಲೇನಾಭ್ಯುಪೇತಂ ಅಂತ. ಎಲ್ಲಿ ಬರ್ದಿದ್ದಾರೆ ಇದನ್ನು? ಇದು ಮಹಾಭಾರತದ ಒಂದು ಮಂತ್ರ. ಈ ಶ್ಲೋಕವನ್ನು ರಾಷ್ಟ್ರಪತಿ ಭವನದಲ್ಲಿ ರಾಷ್ಟ್ರಪತಿಯ ಸಿಂಹಾಸನದ ಮೇಲೆ ಬರೆದಿದ್ದಾರೆ. ಏನಿದರ್ಥ? ವೃದ್ಧರಿಲ್ಲದ ಸಭೆ ಸಭೆಯಲ್ಲ, ಧರ್ಮವನ್ನು ಆಡದ ವೃದ್ಧರು ವೃದ್ಧರಲ್ಲ. ಸತ್ಯವೇ ಇಲ್ಲದ ಧರ್ಮ ಧರ್ಮವಲ್ಲ ಮತ್ತು ಛಲದಿಂದ ಕೂಡಿರುವಂತಹುದು ಸತ್ಯವೇ ಅಲ್ಲ. ಇದನ್ನು ಅದರಲ್ಲಿ ಆ ಒಂದು ಶ್ಲೋಕದ ಅರ್ಥ. ನಿಜ ಹೇಳಬೇಕು ಅಂತಂದರೆ ಕೆಲವರು ಹಂಚುಕುಳಿಗಳು ಮತ್ತು ಆತ್ಮಹೀನರು, ಅವರು ಸರಿಯಾಗಿ ಸತ್ಯವನ್ನು ಆಡಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಅವ್ರಿಗೆ ಅವರು ದುರ್ಬಲರು ಮತ್ತು ನಿಶ್ಶಕ್ತರಾಗಿದ್ದಾರೆ ಅವರು. ಯಾಕೆಂದರೆ ಎಷ್ಟೊಂದು ಸತಿ ಒಂದು ಪಕ್ಷಪಾತ, ಪಾರ್ಶಿಯಾಲಿಟಿಗೆ ಸಿಕ್ಕಿ ಸತ್ಯವನ್ನೇ ಆಡೋದಿಲ್ಲ. ಯಾಕೆಂದರೆ ಕೆಲವರು ನೋಡಿ ಸತ್ಯ ಗೊತ್ತಿದ್ರೂ ಸತ್ಯ ಆಡಲ್ಲ, ಹೇಳಿಬಿಟ್ರೆ ಎಲ್ಲಿ ಏನೇನು ತೊಂದರೆಗಳಾಗ್ಬಿಡುತ್ತೋ ಅಂತ ಸತ್ಯವೇ ಹೇಳೋದಿಲ್ಲ. ಅದಕ್ಕೋಸ್ಕರ ಆತ್ಮಹೀನರಾಗಿರ್ತಕ್ಕಂಥವ್ರು ಸಭೆಗೆ ಹೋಗಲೇಬಾರ್ದಂತೆ. ನೀನು ಸಭೆಗಳಿಗೆ ನಿನಗೆ ಹೇಳಕ್ಕೆ ಸತ್ಯ ಹೇಳಕ್ಕೆ ನೀನು ನಾಲಾಯಕು ಅನ್ನೋದಾದರೆ, ಈಗ ಕೆಲವರು ನೋಡಿರ್ತಾರೆ, ಈಗ ಒಂದು ಮನೆಯಲ್ಲೇ ತಗೊಳ್ಳಿ, ಏನೋ ಒಂದು ಇನ್ಸಿಡೆಂಟ್ ನಡೆದಿರತ್ತೆ, ಅದನ್ನು ಎದುರಿಗೆ ಮಾತಾಡೋಕ್ಕೆ ಅವ್ರಿಗಾಗಲ್ಲ, ಹಿಂದೆ ಹಿಂದೆ ಮಾತಾಡ್ತಿರ್ತಾರೆ, ಎದುರುಗಡೆ ಮಾತಾಡಲ್ಲ. ಆ ಹಿಂದೆ ಹಿಂದೆ ಮಾತಾಡೋರನ್ನ ಆತ್ಮಹೀನರು ಅಂತ ಕರೀತಾರೆ. ಅಂಥವ್ರನ್ನ ನ್ಯಾಯಕ್ಕೆ ಕರೀಲೂಬಾರ್ದು, ಅಂಥವ್ರನ್ನ ನಾವು ಎಂಟರ್ಟೈನೂ ಮಾಡಬಾರ್ದು, ಅಂಥವ್ರು ಹೋಗಲೂಬಾರ್ದು, ಯಾರಿಗೂ ನ್ಯಾಯ ಕೊಡ್ಲಿಕ್ಕೆ ಹೋಗಲೂಬಾರ್ದು, ಸಭೆಗೆ ಹೋಗಬಾರ್ದು ಅವರು. ಹಾಗೂ ಹೋದರೆ ಸತ್ಯವನ್ನು ನುಡಿಬೇಕು. ಸಭೆಯಲ್ಲಿ ಕೂತ್ಕೊಂಡು ಸುಳ್ಳು ಹೇಳಿದ್ರೆ, ಸುಳ್ಳು ಮಾತುಗಳನ್ನು ಕೇಳಿ ಸುಮ್ಮನಿದ್ದರೆ ಅಥವಾ ಸತ್ಯಕ್ಕೆ ವಿರುದ್ಧವಾಗಿ ಮಾತಾಡಿದ್ರೆ ಅವರು ಮಹಾಪಾಪಿ ಆಗಿಬಿಡ್ತಾರೆ. ಅರ್ಥ ಆಯ್ತಾ? ಧರ್ಮಾಧರ್ಮ ವಿವೇಕವಿಲ್ಲದ ಸಭೆಯನ್ನು ಕುರಿತು ಮನುನು ಕೂಡ ಏನು ಹೇಳ್ತಾನೆ ಅಂತಂದರೆ, ಅಧರ್ಮದಿಂದ ಧರ್ಮಕ್ಕೆ ಘಾಸಿಯಾಗಿರ್ತಕ್ಕಂಥದ್ದು, ಆ ಘಾಸಿಯಾದ ಧರ್ಮದ ನೋವನ್ನು ಸಭಾಸದರು ಗುಣಪಡಿಸದಿದ್ದಂಥ ಸಭೆಯಲ್ಲಿ ಇರ್ತಕ್ಕಂಥ ಸಭಾಸದರೆಲ್ಲರೂ ಕೂಡ ಘಾಸಿಯಾಗಿ ಬಿದ್ದಿರುವರನ್ನು ತಿಳಿ ಅಂತಾನೆ. ಆದ್ದರಿಂದ ಸಭಾಸದರು ಈ ಅಧರ್ಮವೆಂಬ ಮುಳ್ಳನ್ನು ಕಿತ್ತೊಗೆಯಬೇಕಾಗಿರ್ತಕ್ಕಂಥದ್ದು ಅವಶ್ಯಕ. ಇಲ್ಲ, ಎಲ್ಲ ಸಭಿಕರು ಅಧರ್ಮವೆಂಬ ಮುಳ್ಳಿನಿಂದ ಗಾಯಗೊಂಡಿರ್ತಾರೆ ಅಂತ ನಾವು ತಿಳ್ಕೊಳ್ಬೇಕಾಗುತ್ತೆ. ಆದ್ದರಿಂದ ಸಂಘ ಸಂಸ್ಥೆಗಳಲ್ಲಿ ವ್ಯಕ್ತಿ ಸತ್ಯಧರ್ಮವನ್ನೇ ಪಾಲಿಸಬೇಕು, ಇತರರು ಪಾಲಿಸುವಂತೆ ಮಾಡಬೇಕು. ಗೊತ್ತಾಯ್ತಾ? ಈಗ ನಡೀತಾ ಇರುತ್ತಲ್ಲ ರಾಜಕಾರಣಿಗಳ ಸಭೆ, ಎಷ್ಟೊಂದು ಸಭೆಗಳು ಬರೀ ಸುಳ್ಳು ಸುಳ್ಳು ಸುಳ್ಳು, ಸತ್ಯ ಹುಡುಕಿದ್ರೂ ಸಿಗಲ್ಲ. ಅಂಥ ಸಭೆಗೆ ಅಟೆಂಡ್ ಮಾಡೋರು ಕೂಡ ಸತ್ಯವನ್ನು ಹೇಳದೆ ಬರೀ ಅದನ್ನೇ ಆಲಿಸ್ಕೊಂಡ್ಬಂದರೆ ಅವರು ಪಾಪಿಗಳಾಗ್ಬಿಡ್ತಾರೆ ಅನ್ನೋದನ್ನು ವೇದಗಳಲ್ಲಿ ಉಲ್ಲೇಖ ಮಾಡಿದೆ. ಸತ್ಯಕ್ಕೆ ಸಮನಾದ ಧರ್ಮ ಇಲ್ಲ, ಸತ್ಯಕ್ಕಿಂತಲೂ ಶ್ರೇಷ್ಠವಾದದ್ದು ಬೇರೆ ಯಾವುದೂ ಇಲ್ಲ. ಈ ಪ್ರಪಂಚದಲ್ಲಿ ಸುಳ್ಳಿಗಿಂತ ದೊಡ್ಡ ಪಾಪ ಬೇರೊಂದು ಇಲ್ಲ. ಅದರಿಂದ ಮನುಷ್ಯ ಸಾಧ್ಯವಾದಷ್ಟು ಸುಳ್ಳಿನಿಂದ ದೂರ ಇದ್ದು ಸತ್ಯಕ್ಕೆ ಅವನು ಸಂಬಂಧಿಯಾಗಿರಬೇಕು. ಯಾಕೆಂದರೆ ವಿಶ್ವದ ಸಕಲ ಧರ್ಮಗಳಲ್ಲಿ ಸತ್ಯವೇ ಸರ್ವೋತ್ಕೃಷ್ಟವಾಗಿರ್ತಕ್ಕಂತಹ ಧರ್ಮ ಅನ್ನೋದನ್ನು ಹೇಳ್ತಾರೆ. ನೋಡಿ, ಸತ್ಯವನ್ನು ಹೇಳಬೇಕು. ಅದು ಎಷ್ಟು ಪುಣ್ಯ ಅಂತಂದರೆ 1000 ಅಶ್ವಮೇಧ ಯಜ್ಞಗಳ ಪುಣ್ಯವನ್ನು ಸತ್ಯಕ್ಕೆ ಹೋಲಿಸಿದರೆ 1000 ಅಶ್ವಮೇಧದ ಪುಣ್ಯಕ್ಕಿಂತ ಸತ್ಯವೇ ಹೆಚ್ಚಾಗುತ್ತಂತೆ. ನೀವು ಯಾವ ಅಶ್ವಮೇಧ ಯಾಗನೂ ಮಾಡೋದು ಬೇಡ, ಸತ್ಯ ಹೇಳ್ರಿ ಸಾಕು. ಅಂದರೆ ಸತ್ಯ ಪುಣ್ಯಕ್ಕಿಂತಲೂ ಹೆಚ್ಚಾಗಿರ್ತಕ್ಕಂಥದ್ದು. ಯಾರಾದರೂ ಕೇಳ್ತಾರೆ, ನೀವು ನಾನು ಏನೇನು ಮಾಡಬೇಕು ಪುಣ್ಯ ಗಳಿಸ್ಕೊಳ್ಳೋಕ್ಕೆ ಹಾಗೆ ಹಿಂಗೆ ಅಂದಾಗ, ನೀವೇನೂ ಮಾಡಬೇಡಿ, ಸದಾ ಸತ್ಯವನ್ನೇ ನುಡಿಯಿರಿ, ಅವಾಗ ಖಂಡಿತವಾಗಿ ನಿಮಗೆ ಎಲ್ಲ ಪುಣ್ಯಗಳು ನಿಮಗೆ ಸಿಗುತ್ತೆ ಅಂತ. ಮನುಷ್ಯನ ವಾಣಿಯಲ್ಲಿ ಇರಬೇಕಾಗಿರ್ತಕ್ಕಂಥ ಮೂರು ವೈಶಿಷ್ಟ್ಯಗಳು ಯಾವ್ಯಾವಪ್ಪ ಅಂತಂದರೆ, ಯಾವಾಗಲೂ ಒಂದು ಸತ್ಯ ಹೇಳಬೇಕು, ಮೃದುವಾಗಿರ್ತಕ್ಕಂತಹ ಹಿತವಚನವನ್ನೇ ಆಡಬೇಕು. ಈಗ ಕೆಲವರು ಸತ್ಯ ಹೇಳಬೇಕು ಅಂದ್ಬಿಟ್ಟು ಆ ಸತ್ಯದಿಂದ ಇನ್ನೊಬ್ರಿಗೆ ನೋವಾಗ್ತಾ ಇದೆ ಅಂತ ಗೊತ್ತಿದ್ರು ಪಟ್ ಅಂತ ಹೇಳ್ತಾರೆ. ಆ ಸತ್ಯ ಸತ್ಯ, ಅದು ಡೈಜೆಸ್ಟಬಲ್ ಸತ್ಯ ಅಲ್ಲ, ಅದು ಹಾಗೆ ಹೇಳಬಾರ್ದು. ಸತ್ಯಂ ಬ್ರೂಯಾತ್ ಪ್ರಿಯಂ ಬ್ರೂಯಾತ್ ಮಾ ಬ್ರೂಯಾತ್ ಸತ್ಯಂ ಅಪ್ರಿಯಂ ಅಂತ. ಅಪ್ರಿಯವಾದ ಸತ್ಯವನ್ನು ಹೇಳಬಾರ್ದು. ಹಾಗಂತ ಸುಳ್ಳು ಹೇಳಿ ಅಂತಲ್ಲ, ನೀವೇನು ಹೇಳಲೇಬೇಡಿ. ಆ ಸಮಯದಲ್ಲಿ ನೀವು ಅಂಥದ್ದನ್ನು ಹೇಳಬಾರ್ದು. ಕೆಲವೊಂದು ಸರ್ತಿ ಕೆಲವರು ಏನು ಮಾಡಿಬಿಡ್ತಾರೆ ಅಂದರೆ, ಏನೋ ನಾ ಸತ್ಯವಂತ ಅಂತ ಅವ್ರಿಗೆ ಹರ್ಟ್ ಆಗುವಂತಹ, ಆ ವ್ಯಕ್ತಿಗೆ ನೋವಾಗುವಂತಹ ಸತ್ಯವನ್ನು ಹೇಳ್ತಾರೆ. ನಾನು ಭಾಗವತದಲ್ಲಿ ಓದ್ತಾ ಇರ್ಬೇಕಾದ್ರೆ ಒಂದು ಇನ್ಸಿಡೆಂಟ್ ತುಂಬ ಇಷ್ಟ ಆಯಿತು. ವಿದುರ ಸುಮಾರು 13ನೇ ಅಧ್ಯಾಯ, ಪ್ರಥಮ ಸ್ಕಂದದ 13ನೇ ಅಧ್ಯಾಯದಲ್ಲಿ ನಾನು ಅದನ್ನು ನೋಡಿದೆ. ಅವನು ಎಷ್ಟು ಚೆನ್ನಾಗಿ ಅವನು ಎಲ್ಲ ಕಡೆ ತೀರ್ಥಯಾತ್ರೆ ಮುಗಿಸ್ಕೊಂಡು ಬಂದಿರ್ತಾನೆ. ಧರ್ಮರಾಜ ಕೇಳ್ತಾನೆ, ಏನು ಹೆಂಗಾಯಿತು ತೀರ್ಥಯಾತ್ರೆಗೆ, ಹೆಂಗಾಯಿತು ಚಿಕ್ಕಪ್ಪ ಎಲ್ಲ ಕೇಳ್ತಾ ಇರ್ತಾನೆ. ಹಾಗೆ ನೀವು ದ್ವಾರಕೆಗೂ ಹೋಗಿ ಬಂದ್ರಿ ಅಲ್ವಾ, ಯಾದವರೆಲ್ಲ ಹೇಗಿದ್ದಾರೆ ಅಂತ ಕೇಳ್ತಾರೆ. ಅದಕ್ಕೆ ವಿದುರ ಹೇಳ್ತಾನೆ, ಎಲ್ಲ ಚೆನ್ನಾಗಿದ್ದಾರಪ್ಪ ಅಂತ. ಆ್ಯಕ್ಚುಲಿ ಯಾದವರೆಲ್ಲ ಒಬ್ರಿಗೆ ಒಬ್ರು ಹೊಡ್ಕೊಂಡು ನಾಶ ಆಗಿ ಹೋಗ್ಬಿಟ್ಟಿರ್ತಾರೆ, ಎಲ್ಲ ಸತ್ತೋಗ್ಬಿಟ್ಟಿರ್ತಾರೆ. ಅವ್ರು ಅದನ್ನು ಹೇಳ್ಬೋದಿತ್ತು, ಆದರೆ ಇವನಿಗೆ ತುಂಬ ಬೇಜಾರು ಮಾಡ್ಕೊಳ್ತಾನೆ, ಹರ್ಟಾಗತ್ತೆ. ತಿಳಿಬೇಕಾಗಿರೋ ವಿಷಯ ತಿಳಿದೇ ತಿಳಿಯುತ್ತಲ್ವ, ಇವತ್ತೆಲ್ಲ ನಾಳೆ ಈಗ ಯಾವ್ದಾರ ಒಂದು ವಿಷಯ ತಿಳಿಯುತ್ತೆ. ಇವತ್ತಿನ ಕಾಲದಲ್ಲಿ ಫೋನ್ ಇದೆ, ಕ್ಷಣಕ್ಕೆ ಗೊತ್ತಾಗ್ಬಿಡುತ್ತೆ. ಆ ಕಾಲದಲ್ಲಿ ಸ್ವಲ್ಪ ದಿನಗಳಾದಮೇಲೆ ಗೊತ್ತಾಗ್ತಾಯಿತ್ತು. ಸೊ ತಿಳಿಬೇಕಾಗಿರೋ ವಿಷಯ ತಿಳಿದೇ ತಿಳಿಯುತ್ತೆ. ಆಗ ಅವ್ನು ಬೇಜಾರು ಮಾಡ್ಕೊಳ್ಳಿ, ಪಾಪ ಈಗ ತಾನೇ ಅವ್ರು ನನ್ನನ್ನು ವಿಚಾರಿಸ್ಕೊಳ್ತಾ ಇದ್ದಾರೆ, ಎಲ್ಲ ಖುಷಿ ಖುಷಿಯಾಗಿದ್ದಾರೆ, ಈಗ ಹೇಳೋದು ಬೇಡ ಅಂತ ಅವರು ಯಾದವರ ವಿಷಯ ಹೇಳೋದಿಲ್ಲ. ಅದು ಸುಳ್ಳಲ್ಲ, ಅದು ಅಪ್ರಿಯವಾದ ಸತ್ಯವನ್ನು ಯಾವತ್ತೂ ಹೇಳಬಾರ್ದು. ಅದು ತಿಳಿಬೇಕಾದಾಗ ತಿಳಿಯುತ್ತೆ, ಸುಳ್ಳು ಹೇಳಬೇಡ ಅಷ್ಟೆ. ಹಾಗೆ ಆ ಥರ ತಿಳ್ಕೊಳ್ಬೇಕು. ಕೆಲವರು ಏನಕ್ಕೂ ಮಾತಾಡೋಕ್ಕೂ ಬರೋದಿಲ್ಲ, ಏನೂ ಹೇಳಿರೋದೇ ಇಲ್ಲ. ಕೆಲವು ಸರ್ತಿ ಯಾವ್ದಾರ ಒಂದು ರೀತಿ ಕೆಟ್ಟ ವಿಷಯಗಳಿರುತ್ತಲ್ಲ ಅಂಥದ್ದನ್ನು ಮೊದಲು ಹೇಳ್ಬಿಡ್ತಾರೆ, ನಾವೇನೋ ಸತ್ಯವಂತರು ಅನ್ನೋ ಹಾಗೆ ಹೇಳ್ಬಿಡ್ತಾರೆ. ಕೆಲವೊಂದು ವಿಷಯದಲ್ಲಿ ಆ ಥರ ಮಾಡಬಾರ್ದು, ಬೇರೆಯವ್ರಿಗೆ ಹರ್ಟ್ ಆಗಬಾರ್ದು. ಆಮೇಲೆ ಇನ್ನೊಂದು, ತನ್ನನ್ನೇ ಹೊಗಳಿಕೊಳ್ಳುವಂಥ, ಬೇರೆಯವರನ್ನು ತೆಗಳುವಂಥ ಮಾತನ್ನು ಎಂದೂ ಆಡಬಾರ್ದು. ಇನ್ನು ಕೆಲವರು ನೋಡ್ಕೊಳ್ಳಿ, ತಾನೇ ಶ್ರೇಷ್ಠ, ತಾನು ಹೇಳೋದೇ ಸರಿ, ತಾನು ನಡ್ಕೊಳ್ಳೋದೇ ಸರಿ, ಬರೀ ಅವ್ರವ್ರನ್ನ ಹೊರಗು. ಯಾರಾದರೂ ಕೆಲವರು ಬಂದರೆ ಅವ್ರನ್ನವ್ರು ಹೊಗಳ್ಕೊಳ್ತಾನೇ ಇರ್ತಾರೆ, ಬೇರೆಯವ್ರ ಮಾತು ಕೇಳಿಸ್ಕೊಳ್ಳಲ್ಲ, ಬರೀ ಅವ್ರ ಬಗ್ಗೆ ಹೊಗಳ್ಕೊಳ್ತಾನೇ ಇರೋದು. ಮತ್ತು ಅವ್ರು ಇನ್ನು ಬೇರೆಯವ್ರನ್ನ ತೆಗಳ್ತಾ ಇರೋದು, ಅವ್ರು ಹಾಗೆ ಅವ್ರು ಹೀಗೆ ಅವರೇ, ನಾವು ಹಂಗಲ್ಲಪ್ಪ, ಬೇರೆಯವ್ರನ್ನ ತೆಗಳೋದು, ನಾನು ಹಂಗಲ್ಲಪ್ಪ, ನಾನು ಆ ಥರ ಎಲ್ಲ ಮಾಡೋದೇ ಇಲ್ಲ, ನಂಗೆ ಹಾಗೆಲ್ಲ ಕಂಡ್ರೆ ಆಗೋದೇ ಇಲ್ಲ, ನಾನು ನಂಗೆ ತುಂಬ ನೇರ, ನಾನು ಹಾಗೆ ಹೀಗೆ ಅಂತೆಲ್ಲ ಹೇಳ್ಕೊಂಡು ತಮ್ಮನ್ನು ತಾವು ಹೊಗಳ್ಕೊತಾ ಇರ್ತಾರೆ, ಬೇರೆಯವ್ರನ್ನ ತೆಗಳ್ತಾ ಇರ್ತಾರೆ. ಈ ಥರ ಮಾಡಬೇಡಿ ಅಂತ ಹೇಳುತ್ತೆ ವೇದ. ಸತ್ಯವನ್ನೇ ವ್ರತವಾಗಿ ಇರುವತಕ್ಕಂಥ, ಸರ್ವದಾ ದೀನರನ್ನು ಕಂಡರೆ ದಯೆ ತೋರ್ತಕ್ಕಂತಹ, ಕಾಮ ಕ್ರೋಧಗಳನ್ನು ತಮ್ಮ ವಶದಲ್ಲಿಟ್ಟುಕೊಂಡಿರ್ತಕ್ಕಂಥವರನ್ನು ಬುದ್ಧಿವಂತರು ಸಾಧು ಅಂತ ಕರೀತಾರೆ. ಅಂತಹ ಸಾಧು ಜನರು ಹೇಳ್ತಾರೆ, ಸಾವು ಎದುರಾದಾಗಲೂ ಹೆದರಬಾರ್ದಂತೆ, ನಿಜವನ್ನೇ ಹೇಳುವವರು ಎಲ್ಲ ದುಃಖಗಳನ್ನು ದೂರವಾಗ್ತಾರೆ. ನಾನು ನಿನ್ನ ನೋಡೋ, ನಾನು ನಿಂಗೆ ಶೂಟ್ ಮಾಡಿಬಿಡ್ತೀನಿ, ನೀ ಏನಾರ ಸತ್ಯ ಹೇಳಿದ್ರೆ, ಇಲ್ಲಿ ನಡೆದಿದ್ದನ್ನು ಏನಾದ್ರು ಯಾರ ಮುಂದೆನಾರ ಹೇಳಿದ್ರೆ ನಿಮ್ಮ ಮನೆಯಲ್ಲಿ ಎಲ್ಲರೂ ಕೊಂದು ಬಿಡ್ತೀನಿ, ಆ ಥರ ಏನೋ ಒಂದು ಬೆದರಿಕೆ ಹಾಕಿರ್ತಾರೆ. ಅವ್ರು ಯಾರು ಏನೇ ಬೆದರಿಕೆ ಹಾಕಲಿ, ಏನು ನಡೆದಿತ್ತು ಅದನ್ನು ಹೇಳಿಬಿಡಬೇಕು. ನ್ಯಾಯದ ಮುಂದೆ, ತೀರ್ಪು ಕೊಡೋರ ಮುಂದೆ ಸುಳ್ಳು ಹೇಳಬಾರ್ದು, ನ್ಯಾಯ ಹೇಳಿಬಿಡ್ಬೇಕು. ಆಗ ಸತ್ಯಕ್ಕೆ ಬೆಲೆ ಇರುತ್ತೆ. ಹೆದರಿಕೆಗೆ ಅದನ್ನು ಹೇಳದೆ ಮುಚ್ಚಿಟ್ರೆ ಅದು ಕೂಡ ಮಹಾಪಾಪ. ನಾನು ಮಾತನಾಡಬೇಕಾದ್ರೆ ಮಾಧುರ್ಯ ಸ್ರವಿಸುವಂತಿರಬೇಕು, ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಅಹುದಹುದೆನಬೇಕು. ನಮ್ಮ ಮಾತು ಹೇಗಿರಬೇಕು ಗೊತ್ತಾ? ಸಿಹಿಯಾಗಿರಬೇಕು, ಮಧುರವಾಗಿರಬೇಕು, ಸತ್ಯದಿಂದ ಕೂಡಿರಬೇಕು, ಹಿತದಿಂದ ಕೂಡಿರಬೇಕು. ಅದರಿಂದ ವಿರೋಧಿಗಳು ಕೂಡ ಪ್ರಭಾವಿತರಾಗ್ಬಿಡ್ತಾರೆ, ಗೊತ್ತಾಯ್ತಾ? ಇಲ್ಲಾಂದರೆ ನಿನ್ನ ಮಾತೇ ನಿನಗೆ ಮೃತ್ಯು ಆಗ್ಬಿಡುತ್ತೆ ಅಷ್ಟೆ. ಹೇ ಭಗವಂತ, ನಮ್ಮ ಮಾತಿನಲ್ಲಿ ಸ್ವಾದುತ್ವ ಉಂಟು ಮಾಡು. ಮಗು ಹುಟ್ಟಿದಾಗ ಅದರ ನಾಲ್ಗೆ ಮೇಲೆ ಜೇನುತುಪ್ಪದಲ್ಲಿ ನೆನೆಸಿರ್ತಕ್ಕಂತಹ ಒಂದು ಚಿನ್ನದ ತಂತಿಯಿಂದ ಓಂ ಅಂತ ಬರೀತಾರೆ. ಮಗು ಹುಟ್ಟಿದಾಗಲೇ ಅವನ ಮಾತಿನಿಂದ ಹೊರಡುವ ಪ್ರತಿಯೊಂದು ಶಬ್ದವೂ ಆಸ್ತಿಕತೆ, ಇದನ್ನು ಈಗ ನಾಮಕರಣದಲ್ಲಿ ಮಾಡ್ತಾರೆ. ಆಸ್ತಿಕತೆ ಮತ್ತು ಈಶ್ವರ ವಿಶ್ವಾಸದಿಂದ ಓತಪ್ರೋತವಾಗಲಿ ಅಂತ ಸಂಸ್ಕಾರ ಮಾಡ್ತಾರೆ. ಅಂತಂದರೆ ಅವನು ಯಾವಾಗಲೂ ದೈವಭಕ್ತಿಯಿಂದ ಇರಬೇಕು ಮಗು, ಮತ್ತು ಭಗವಂತನಲ್ಲೇ ನಂಬಿಕೆ ಇಟ್ಕೊಂಡಿರಬೇಕು ಅಂತ ಆ ಸಂಸ್ಕಾರವನ್ನು ಮಾಡ್ತಕ್ಕಂಥದ್ದು. ಯಾಕೆಂದರೆ ಪರಮಾತ್ಮನ ನಿಜವಾದ ಸರ್ವೋತ್ಕೃಷ್ಟ ಹೆಸರೇ ಓಂ ಅಂತ. ಶಬ್ದ ಚಿನ್ನದಂತೆ ಅಮೂಲ್ಯ, ಜೇನುತುಪ್ಪದಂತೆ ಮಧುರವೂ ಆಗಿರಲಿ ಅಂತ ಹೇಳಿ ಚಿನ್ನದ ಉಂಗುರದಲ್ಲಿ ಜೇನುತುಪ್ಪವನ್ನು ಆದಿಸಿ ಮಗು ಬಾಯಿ ಮೇಲೆ ಓಂ ಬರೆಸ್ತಾರೆ. ಅಂದರೆ ನಮ್ಮ ಮಾತು ಸತ್ಯವಾಗಿರಬೇಕು, ಮಧುರವಾಗಿರಬೇಕು ಅಂತ. ಹಾಗಾಗಿ ಪಾಂಡವರು ಶ್ರೀಕೃಷ್ಣನನ್ನು ತಮ್ಮ ದೂತರನ್ನಾಗಿ ಆರಿಸಿಕೊಂಡಿದ್ರೋ ಏನೋ. ಯಾಕೆಂದರೆ ಶ್ರೀಕೃಷ್ಣನ ಮಾತಿನಲ್ಲಿ ಎಲ್ಲ ಗುಣಗಳೂ ಇದ್ವು, ಹೌದಾ? ಅವನ ಮಾತು ಮಧುರ, ಅವನಷ್ಟು ಯಾವ ರೀತಿ ಅವನ ಸತ್ಯ ಸಿಹಿ ಯಾದ ಮಾತುಗಳು ಎಲ್ಲವೂ ಅವನನ್ನು ಆವರಿಸ್ಕೊಂಡಿರೋ ಇದ್ದಿದ್ದರಿಂದಲೇ ಕೃಷ್ಣ ಪಾಂಡವರಿಗೆ ಬಂಧುವಾದ. ಹೀಗೆ ನೋಡಿ, ಯಾವತ್ತೂ ಕೂಡ ವಾಕ್ಚೋರನಾಗಬಾರ್ದು. ಕೆಲವರು ನೋಡಿ ಬೇಕಾದರೆ ಹೇಳಬೇಕಾದ ಸಮಯದಲ್ಲಿ ಜಾರ್ಕೊಂಬಿಡ್ತಾರೆ, ಎಲ್ಲಿ ಅವ್ರು ಕೆಟ್ಟವರಾಗ್ಬಿಡ್ತಾರಂತ. ಈಗ ಅವ್ರಿಗೆ ಸತ್ಯ ಗೊತ್ತಿರುತ್ತೆ, ಇದು ಸತ್ಯ ಅಂತ ಗೊತ್ತಿರುತ್ತೆ. ಈ ಥರ ನಮಗೆ ಬೇಕಾದಷ್ಟು ಅನುಭವಗಳಾಗಿದೆ ಜೀವನದಲ್ಲಿ. ನಮ್ಮ ಹತ್ರ ಹೇಳ್ತಿರ್ತಾರೆ, ಅಯ್ಯೋ ತುಂಬ ಅನ್ಯಾಯ ಆಗ್ತಾಯಿದೆ, ತುಂಬ ಅನ್ಯಾಯ ಆಗ್ತಾಯಿದೆ, ನೀವೇನಾದರೂ ಮಾಡಿ ಅಂತ. ಆಯ್ತಪ್ಪ, ನಾನು ಸತ್ಯ ನಿಮಗೆ ಸತ್ಯವನ್ನು ಕೊಡಿಸ್ತೀನಿ ನಿಮಗೆ, ಬನ್ನಿ ನೀವು ಅಂತ ಹೇಳಿ ಕರ್ಕೊಂಡು ಹೋದಾಗ ಆ ಸಾಹೇಬರ ಮುಂದೆ ಅವರಿಗೆ ಒಪ್ಕೊಳ್ಳಿಕ್ಕಾಗೋದಿಲ್ಲ. ನಾವು ಹೇಳೇ ಇಲ್ಲ ಅಂತ ಕೈ ತೊಳ್ಕೊಂಡ್ಬಿಡ್ತಾರೆ. ಹೌದಾ ಅಂದರೆ ನಾವು ಹೇಳೇ ಇಲ್ಲ ಅಂತ ಕೈ ತೊಳ್ಕೊಂಡು ಸತ್ಯ ಕೊಡಿಸ್ಲಿಕ್ಕೆ ಹೋಗಿರ್ತೀವಲ್ಲ ನಾವು, ನ್ಯಾಯ ಕೊಡಿಸ್ಲಿಕ್ಕೆ ಹೋಗಿರ್ತೀವಲ್ಲ, ನಮಗೆ ಅವಮಾನ ಆಗೋ ಹಾಗೆ ಮಾಡ್ತಾರೆ. ಅಂದರೆ ಅವ್ರಿಗೆ ನ್ಯಾಯ ಬೇಕು, ಆದರೆ ತಾವು ಕೆಟ್ಟವರಾಗಬಾರ್ದು. ಆ ರೀತಿಯ ಜನಗಳೇ ತುಂಬಿಬಿಟ್ಟಿದ್ದಾರೆ. ಸುಳ್ಳು ಸಾಕ್ಷಿ ಹೇಳ್ತಾರೆ. ಸುಳ್ಳು ಸಾಕ್ಷಿ ಹೇಳಿದ್ರೆ ಏನಾಗುತ್ತೆ ಗೊತ್ತಾ? ಅದಕ್ಕೆ ಒಂದು ಶಾಸ್ತ್ರಕಾರರ ಒಂದು ವ್ಯವಸ್ಥೆ ಇದೆ ನೋಡಿ. ನಗ್ನಃ ಮುಂಡಃ ಕಪಾಲೇನ ಭಿಕ್ಷಾರ್ಥಿ ಕ್ಷುತ್ಪಿಪಾಸಿತಃ ಅಂಧಃ ಶತ್ರುಕುಲಂ ಗಚ್ಛೇದ್ಯಃ ಸಾಕ್ಷ್ಯನ್ ನೃತಂ ವದೇತ್. ಸುಳ್ಳು ಸಾಕ್ಷಿ ಹೇಳ್ತಾನೆ ನೋಡಿ ಕೋರ್ಟಲ್ಲಿ, ಎಲ್ಲ ಕಡೆ ಎಲ್ಲರೂ ಸರಿ ಸುಳ್ಳು ಸಾಕ್ಷಿ ಹೇಳ್ತಾನೆ ನೋಡಿ, ಅವನು ನಗ್ನನಾಗಿ, ಅಂದರೆ ಬೆತ್ತಲೆ ಶರೀರ, ಬೊಕ್ಕತಲೆಯಂತೆ ಇದ್ದು, ಹಸುವು ನೀರಡಿಕೆಗಳಿಂದ ಕಪಾಲ ಇಟ್ಕೊಂಡು ಭಿಕ್ಷೆ ಬೇಡ್ತಾ ಕುರುಡನಾಗಿ ಶತ್ರುವಂಶಕ್ಕೆ ಸೇರ್ಕೋತಾನಂತೆ ನೆಕ್ಸ್ಟ್ ಜನ್ಮದಲ್ಲಿ. ಅದಕ್ಕೋಸ್ಕರ ಯಾವತ್ತೂ ಕೂಡ ಮನುಷ್ಯ ಸುಳ್ಳು ಹೇಳಬಾರ್ದು, ಸುಳ್ಳು ಸಾಕ್ಷಿ ಹೇಳಬಾರ್ದು. ಈಗಂತೂ ಕೆಲವರು ಕಸವೇ ಸುಳ್ಳು ಸಾಕ್ಷಿ ಹೇಳೋದು. ನೀ ಸುಳ್ಳು ಸಾಕ್ಷಿ ಹೇಳೋ, ನಿನ್ಗೆ ಇಷ್ಟು ಕೊಟ್ಬಿಡ್ತೀನಿ, ನಿನ್ನ ಮನೆಯಲ್ಲಿ ಕೂತ್ಕೊಂಡು ತಿನ್ನೋಂಗೆ ನಾನು ದುಡ್ಡು ಕೊಡ್ತೀನಿ, ಸುಳ್ಳು ಸಾಕ್ಷಿ ಹೇಳು, ಆಯಿತು, ಓಕೆ, ಡನ್. ಅವ್ನು ಮುಂದೆ ಹಿಂಗೆ ಆಗೋದು, ಸತ್ತ ಮೇಲೆ ಇದೇ ಥರನೇ ಆಗೋದು ಅವನು. ಆದರೆ ಆ ಪಾಪಿ ತಲೆ ಕೆಳಕ್ಕಾಗಿ ಘೋರ ಅಂಧಕಾರದಲ್ಲಿ ಬೀಳ್ತೀನಿ ಅನ್ನೋ ಒಂದು ಕಾಮನ್ ಸೆನ್ಸು ಅವನಿಗಿರಲ್ಲ. ಅವನು ಧರ್ಮದ ತೀರ್ಮಾನಕ್ಕಾಗಿ ಪ್ರಶ್ನೆ ಕೇಳಿದಾಗ ವಿರುದ್ಧ ಅಥವಾ ಸುಳ್ಳನ್ನು ಹೇಳ್ಬಿಟ್ಟಿರ್ತಾನಲ್ಲ, ಇಂತಹ ವ್ಯಕ್ತಿ ಇಲ್ಲೂ ಆಗಲಿ ಮೇಲೂ ಆಗಲಿ, ಇಹ ಅಪರ ಎರಡರಲ್ಲೂ ಕೂಡ ಚಿಂತೆಯಿಂದ ಕಷ್ಟಕ್ಕೊಳಗಾಗ್ತಾನೆ ಹೊರತು ಅವನಿಗೆ ಸುಖವಿಲ್ಲ. ಆದ್ದರಿಂದ ಸಂಸಾರ ಸಾಗರವನ್ನು ದಾಟಬೇಕಾದರೆ ಸತ್ಯ ಒಂದೇ ಸಾಧನ. ಸಮುದ್ರವನ್ನು ದಾಟಲಿಕ್ಕೆ ನಾವು ನಮಗೆ ನಾವೇ ಒಂದೇ ಸಾಧನ ಆಗಿರುವಲ್ವ, ಹಾಗೇನೆ ಸಂಸಾರ ಸಾಗರವನ್ನು ದಾಟಬೇಕಂದ್ರೆ ಸತ್ಯ ಒಂದೇ ಸಾಧನ. ಸ್ವರ್ಗವನ್ನು ಹೊಂದಬೇಕು ಅಂದರೆ ಸತ್ಯ ಒಂದೇ ದಾರಿ, ಬೇರೆ ಯಾವುದೂ ಅಲ್ಲ. ಭಗವಂತ ಹೇಳ್ತಾನೆ, ಈ ಮಾತನ್ನು ಚೆನ್ನಾಗಿ ತಿಳಿದುಕೋ ಮನುಷ್ಯರೇ ಅಂತ ಹೇಳ್ತಾನೆ. ವೇದಗಳಲ್ಲಿ ಬರ್ತಕ್ಕಂತಹ ವಿಷಯ ಇದು. ಸತ್ಯದಿಂದ ಇದ್ದರೆ ನಿನಗೆ ಯಾವತ್ತೂ ಜಯ. ಸತ್ಯಕಥನ ಸರ್ವಶ್ರೇಷ್ಠವಾಗಿರ್ತಕ್ಕಂಥದ್ದು, ಸತ್ಯಕ್ಕಿಂತ ಮಹತ್ವಪೂರ್ಣವಾಗಿರ್ತಕ್ಕಂಥದ್ದು ಯಾವುದೂ ಇಲ್ಲ. ಯಾಕೆಂದರೆ ಎಲ್ಲವನ್ನು ಸತ್ಯವೇ ಧರಿಸಿರ್ತಕ್ಕಂಥದ್ದು, ಸತ್ಯದಲ್ಲೇ ಎಲ್ಲವೂ ಪ್ರತಿಷ್ಠಿತವಾಗಿದೆ, ಸತ್ಯದಿಂದಲೇ ಎಲ್ಲವೂ ನೆಲೆ ನಿಂತಿವೆ. ಸತ್ಯವನ್ನು ಧರಿಸೋದು, ಸತ್ಯವನ್ನು ಆಡೋದು, ಸರಳ ವ್ಯವಹಾರ ಮಾಡ್ತಕ್ಕಂಥದ್ದು ಎಲ್ಲವೂ ಕೂಡ ಪರಮಧರ್ಮ ಅಂತ ಹೇಳಿದ್ದಾರೆ. ಈ ಸತ್ಯ ಶಾಶ್ವತವಾದ ಧರ್ಮ ಅನ್ನೋದನ್ನು ತಿಳಿದುಕೊಂಡು ಬಿಟ್ಟರೆ ನಮಗಿನ್ನೇನೂ ಬೇಕಾಗಿಲ್ಲ. ಭಗವಂತನೂ ಸತ್ಯ, ಯಾಕೆಂದರೆ ಉಪನಿಷತ್ತಲ್ಲೇ ಹೇಳಿದೆಯಲ್ಲ, ಸತ್ಯೇನ ಲಭ್ಯಸ್ತಪಸಾ ಹ್ಯೇಷ ಆತ್ಮ ಸಮ್ಯಕ್ ಜ್ಞಾನೇನ ಬ್ರಹ್ಮಚರ್ಯೇಣ ನಿತ್ಯಂ ಅಂತಃಶರೀರೇ ಜ್ಯೋತಿರ್ಮಯೋ ಹಿ ಶುಭ್ರೋಯಂ ಪಶ್ಯಂತಿ ಯತಃ ಕ್ಷೀಣದೋಷಾಃ. ಅಂದರೆ ಸೃಷ್ಟಿಕರ್ತನು, ಧಾರಣಕರ್ತನು, ಲಯಕರ್ತನೂ ಆಗಿರ್ತಕ್ಕಂತಹ ಪರಮೇಶ್ವರನನ್ನು ತಪಸ್ಸು, ಸಮ್ಯಜ್ಞಾನ, ಬ್ರಹ್ಮಚರ್ಯ, ಸದಾ ಸತ್ಯವನ್ನೇ ಹೇಳ್ತಕ್ಕಂಥದ್ದು ಇದರಿಂದ ನಾವು ತಿಳ್ಕೊಳ್ಬಹುದು, ಅವನನ್ನು ಪಡಿಬಹುದು. ಆ ಪರಮಾತ್ಮ ಜ್ಯೋತಿ ಸ್ವರೂಪನಾಗಿ, ಪ್ರಕಾಶ ಸ್ವರೂಪನಾಗಿ ಎಲ್ಲರ ಶರೀರದಲ್ಲೂ ಇದ್ದಾನೆ. ಇವನನ್ನು ಸತ್ಯದ ತಾಪದಲ್ಲಿ ತಪ್ತರಾಗಿ ದೋಷವಿಲ್ಲದ ಯತಿಗಳೇ ಸತ್ಯವನ್ನು ಹೇಳೋದ್ರಿಂದ, ಮಾನ್ಯ ಮಾಡೋದ್ರಿಂದ, ಸತ್ಯಕಾರಿಕೆ ಮುಂತಾದವುಗಳಿಂದ ನೋಡಲಿಕ್ಕೆ ಅರ್ಹರಾಗ್ತಾರೆ. ಅದನ್ನೇ ವೇದ ಹೇಳ್ತಕ್ಕಂಥದ್ದು, ಸತ್ಯಮೇವ ಜಯತೆ ಅಂತ. ಹೀಗೆ ವೇದಗಳಲ್ಲಿ ಸತ್ಯಗಳ ಬಗ್ಗೆ ತಿಳಿಸ್ಕೊಟ್ಟಿದ್ದಾರೆ. ಇನ್ನು ಸುಳ್ಳಿನ ಬಗ್ಗೆ ಏನು ಹೇಳಿದ್ದಾರೆ, ಮಿಥ್ಯಾಭಾಷಣ ಏನು ಹೇಳಿದೆ ಅಂತಂದರೆ, ಸತ್ಯಕ್ಕೆ ವಿರುದ್ಧವಾಗಿರ್ತಕ್ಕಂಥದ್ದು ಸುಳ್ಳು. ಅದು ನಮ್ಮ ಈ ಯುಗದಲ್ಲಿ ಬಹಳ ಚೆನ್ನಾಗಿ ವಿಜೃಂಭಿಸ್ತಾ ಇದೆ ಅಂತಲೇ ಹೇಳ್ಬೋದು. ಸತ್ಯಕ್ಕೆ ವಿರುದ್ಧವಾಗಿರ್ತಕ್ಕಂಥದ್ದೇ ಅಸತ್ಯ, ಮಿಥ್ಯೆ, ಸುಳ್ಳು, ಅನೃತ, ಕಪಟ, ಛಲ, ಮೋಸ.
ಇವೆಲ್ಲ ಸುಳ್ಳು ಮಿಥ್ಯಾಭಾಷಣ ಅನ್ಸ್ಕೊಳ್ಳುತ್ತೆ. ಈ ಪ್ರಪಂಚದಲ್ಲಿ ತಮ್ಮ ಸತ್ಯದ ಧ್ವನಿಯನ್ನು ಕೇಳದೆ ಗುರುತಿಸದೆ ಆತ್ಮಹೀನರಾದವರು ಅಜ್ಞಾನ ಅಂಧಕಾರಗಳಿಂದ ಕೂಡಿರ್ತಕ್ಕಂತಹ ಲೇಷ ಮಾತ್ರವೂ ಜ್ಞಾನವಿಲ್ಲದ ಸ್ಥಿತಿಯನ್ನು ಪಡೆದು ಬಿಡ್ತಾರೆ. ಇದು ಮಿಥ್ಯಾಪವಾದದಿಂದ ರಕ್ಷಿಸಿಕೊಳ್ಳಲಿಕ್ಕೆ ಮನುಷ್ಯನಿಗೆ ಎಚ್ಚರಿಕೆ ಮಾತು ಅಂತ ಹೇಳ್ಬೋದು. ನಿಜವಾಗ್ಲೂ ದಯವಿಟ್ಟು ಸುಳ್ಳು ಹೇಳಬೇಡಿ. ಸುಳ್ಳು ಹೇಳೋದು ನಿಮಗೆ ಎಲ್ಲರೂ ಕೂಡ ಇಲ್ಲೂ ಸದ್ಗತಿ ಇಲ್ಲ, ಮುಂದೆ ಮೇಲೂ ಸದ್ಗತಿ ಇಲ್ಲ ಅಂತ. ನಮ್ಮ ಶಾಸ್ತ್ರಗಳಲ್ಲಿ ಏನು ಹೇಳಿದೆ? ಸುಳ್ಳು ಹೇಳೋದು ಮಹಾಪಾಪ ಅಂತ ಹೇಳಿದೆ. ಜೊತೆಗೆ ಅದಕ್ಕೆ ತಕ್ಕ ಶಿಕ್ಷೆಯನ್ನು ಹೇಳಿದೆ. ಏನು ಹೇಳಿದೆ? ನಾನಾಗಲೇ ಸತ್ಯದಲ್ಲಿ ಹೇಳಿದ್ನಲ್ಲ, ಸುಳ್ಳು ಹೇಳೋನು ಕುರುಡನಾಗ್ಬಿಡ್ತಾನೆ. ಆಚಾರ ವಿಚಾರ ವ್ಯವಹಾರ ಶರೀರ ಎಲ್ಲ ದೃಷ್ಟಿಯಿಂದ ಅವನು ಬೆತ್ತಲೆ, ಹಂಗೇನೂ ಇಲ್ಲ ಅವನಿಗೆ ಅಂತ. ಸುಳ್ಳು ಹೇಳುವವನ ತಲೆಯನ್ನು ಕೆಳಗೆ ಮಾಡಿ ನೇತಾಡಿಸ್ತಾರಂತೆ. ಮೇಲೆ ಹೋದಾಗ ಕಠಿಣ ಶಿಕ್ಷೆಗಳನ್ನು ಕೊಡ್ತಾರಂತೆ, ಯಮನ ಲೋಕದಲ್ಲಿ ದಂಡನೆ ಕೊಡ್ತಾರಂತೆ. ಅಳ್ತಾನಂತೆ, ಆಗ ಅವನು ಒದ್ದಾಡ್ತಾನಂತೆ, ವಿಲವಿಲ ಅಂತ ಒದ್ದಾಡ್ತಾನಂತೆ, ಬಿಕ್ಕೊಳಿಸ್ತಾನಂತೆ, ಮತ್ತೆ ದೇವರನ್ನೇ ಮತ್ತೆ ದೂಷಿಸ್ತಾನೆ, ಎಂಥ ಮಾಡ್ದ ದೇವರ ಅನ್ಯಾಯ ಅಂತೆಲ್ಲ ಬೈತಾರಂತೆ. ಆಗ ಆ ಶರೀರ ನ್ಯಾಯ ತೋರ್ತಕ್ಕಂಥ ಯೋಗ್ಯತೆ ನಿಮಗಿಲ್ಲ ಅಂತ ದೇವರನ್ನೇ ಬೈದು ಹಾಕ್ತಾರೆ. ಆದ್ದರಿಂದ ಇಂಥದ್ದೆಲ್ಲ ಆಗುತ್ತೆ ಸುಳ್ಳು ಹೇಳೋದ್ರಿಂದ. ಅದನ್ನು ಎಚ್ಚರವಾಗಿರು ಮನುಷ್ಯ ಅಂತ ಹೇಳ್ತಾರೆ ಭಗವಂತ. ಪಾಪ ಮಾಡಿಯೂ ಪಾಪಿ, ಸುಳ್ಳು ಹೇಳಿದ್ರೂ ಪಾಪಿ. ಆದರೆ ಇವನ ಒಳಗಿರ್ತಕ್ಕಂಥ ಭಗವಂತ ಎಲ್ಲವನ್ನೂ ಬಲ್ಲ, ಅವನಿಗೆಲ್ಲ ಗೊತ್ತಿರುತ್ತೆ. ಆದರೆ ಅವ್ನು ಮಾಡ್ತಾನೆ, ಅನುಭವಿಸ್ತಾ ಇರ್ತಾನೆ ಅಷ್ಟೆ. ಹಾಗೆ ಮಹಾಭಾರತದಲ್ಲಿ ಯುಧಿಷ್ಠಿರ ಸುಳ್ಳನ್ನು ಘೋಷಿಸುವಂತೆ ಮಾಡಿದ ಪ್ರಸಂಗ ನಿಮಗೆ ಗೊತ್ತೇ ಇದೆ. ಮೊದಲೇ ಸುಳ್ಳು ಹೇಳೋದೇ ಇಲ್ಲ ಯುಧಿಷ್ಠಿರ. ಯುಧಿಷ್ಠಿರ ಸುಳ್ಳು ಹೇಳಲ್ಲ ಅನ್ನೋದು ಎಲ್ರಿಗೂ ಗೊತ್ತು, ದ್ರೋಣಾಚಾರ್ಯರಿಗೂ ನಂಬಿಕೆ ಇತ್ತು. ಆದ್ದರಿಂದ ಶ್ರೀಕೃಷ್ಣ ಏನು ಮಾಡ್ದ, ದ್ರೋಣಾಚಾರ್ಯರನ್ನು ಸೋಲಿಸಬೇಕು ಅಂತ ಆ ಸತ್ಯವಾಗಿರ್ತಕ್ಕಂತಹ ಯುಧಿಷ್ಠಿರನನ್ನು ಅಶ್ವತ್ಥಾಮೋ ಹತಃ ಅಂತ ಹೇಳುವ ಹಾಗೆ ಉಪಾಯ ಮಾಡಿದ. ಏನು? ಅಶ್ವತ್ಥಾಮೋ ಹತಃ ನರೋವಾ ಕುಂಜರೋವಾ. ಅಲ್ಲಿ ಅಶ್ವತ್ಥಾಮೋ ಹತಃ ಅಷ್ಟಕ್ಕೆ ಹೇಳಿದ ಮೇಲೆ ನರೋವಾ ಕುಂಜರೋವಾ ಶಂಕ ಊದ್ಬಿಟ್ಟ, ಅದು ಕೇಳಿಸ್ಲಿಲ್ಲ ಅವ್ರಿಗೆ. ಅಶ್ವತ್ಥಾಮ ಸತ್ತ ಅಂತ ಕೇಳಿಸ್ತು. ಏನಾಯಿತು? ಉಪಾಯ ಮಾಡ್ದ ಕೃಷ್ಣ. ಯಾಕೆಂದರೆ ಅವ್ನು ನನ್ನ ಸುಳ್ಳುಗಾರನಾಗ್ಲಿಕ್ಕೆ ಇಷ್ಟಪಡಲ್ಲ ಅವನು ಯುಧಿಷ್ಠಿರ. ನಾನು ಸುಳ್ಳು ಹೇಳಲ್ಲ ಅಂದ. ಕೃಷ್ಣ, ನೀ ಸುಳ್ಳು ಹೇಳಬೇಡ, ಮುಂದೆ ಮನುಷ್ಯ ಅಥವಾ ಆನೆ ಎಂದು ಸೇರಿಸು. ಯಾಕೆಂದರೆ ಆನೆ ಹೆಸರು ಅಶ್ವತ್ಥಾಮ ಅಂತ ಅಲ್ಲಿತ್ತು, ಅದಕ್ಕೆ ಹೇಳ್ದ. ಆ ಯುಧಿಷ್ಠಿರ ಜೀವನದಲ್ಲಿ ಸುಳ್ಳಾಡಿದ್ದು ಅಂದರೆ ಹೇಳಿದ್ದು ಒಂದೇ ಸಾಕ್ಷಿ, ಇದೊಂದೇ. ಅವನಿಗೆ ಗೊತ್ತಿತ್ತು ಹೇಳ್ತಾರೆ ಮಾಡ್ತಾರೆ ತಪ್ಪು, ಊದ್ಬಿಡ್ತಾನೆ ಶಂಕ, ಅವನಿಗೆ ಕೇಳಿಸಲ್ಲ, ಅವನಿಗೆ ಸೋಲ್ತಾನೆ ಅನ್ನೋ ಅದು ಗೊತ್ತಿದ್ರು ಅವ್ನು ಸುಳ್ಳು ಹೇಳ್ದಂಗೆ ಆಯ್ತಲ್ಲ. ಸತ್ಯವಾದಿ ಯುಧಿಷ್ಠಿರ ಅವನು ಅಶ್ವತ್ಥಾಮ ಸತ್ತ ಅಂತ ಹೇಳ್ದ. ಶ್ರೀಕೃಷ್ಣ ಜೋರಾಗಿ ನಗಾರಿ ಬಾರಿಸ್ದ ಅತ್ಲ ಕಡೆ. ಮುಂದೆ ಅವನು ಹಾಡಿದ್ದ ನರೋವಾ ಕುಂಜರೋವಾ ಇತ್ತಲ್ಲ, ಅದು ಯಾವುದು ದ್ರೋಣಾಚಾರ್ಯರಿಗೆ ಕೇಳಿಸ್ಲಿಲ್ಲ. ಯಾಕೆ ನೀನು ನಗಾರಿ ಬಾರಿಸದ್ನಲ್ಲ ಕೃಷ್ಣ. ಯುಧಿಷ್ಠಿರನ ಮೇಲೆ ನಂಬಿಕೆಯಿಂದ ದ್ರೋಣ ಆಯುಧ ಕೆಳಗಡೆ ಇಟ್ಟರು, ಸತ್ತೋದ್ರು.
ಹೀಗೆ ಯುಧಿಷ್ಠಿರನ ಜೀವನದಲ್ಲಿ ಮಿಥ್ಯಾ ಭಾಷಣದ ಕಳಂಕ ಒದಗಿತು. ಅದಕ್ಕೆ ಅಸತ್ಪ್ರಲಾಪಂ ಪಾರುಷ್ಯಂ ಪೈಶೂನ್ಯಂ ಅನೃತಂ ತಥಾ ಚತ್ವಾರಿ ವಾಚ ರಾಜೇಂದ್ರ ನ ಚಲ್ಪೇ ನಾನು ಚಿಂತೆಯೇ ಅಂತ. ಅಂದರೆ ಅಸತ್ಯ ಅಥವಾ ಮಿಥ್ಯಾ ಭಾಷಣ, ಕಠೋರವಾದ ಮಾತು, ಚಾಡಿ ಹೇಳೋದು, ಅನೃತ ಅಂದರೆ ಸತ್ಯಕ್ಕೆ ವಿರುದ್ಧವಾಗಿ ಆಡ್ತಕ್ಕಂಥದ್ದು, ಈ ನಾಲ್ಕು ರೀತಿಯ ಮಾತನ್ನು ಯಾವತ್ತೂ ಆಡಬಾರ್ದು. ಹೇ ರಾಜ, ಎಂದೂ ಇವುಗಳ ಬಗ್ಗೆ ಯೋಚಿಸಲೂಬಾರದು. ನಾವೇನಾದರೂ ಮೋಹ ಪರವಶರಾಗಿ ಸುಳ್ಳಾಡಿಬಿಟ್ರೆ ಅಂತಹವನ ಶರೀರವೆಂಬ ವೃಕ್ಷ ಈಹ ಪರಗಳೆಂಬ ಎರಡೂ ಫಲಗಳಿಂದ ರಹಿತವಾಗಿ ಒಣಗೋಗ್ಬಿಡುತ್ತೆ. ಅವನಿಗಿಲ್ಲೂ ಒಳ್ಳೆಯದಾಗಲ್ಲ, ಮೇಲೂ ಒಳ್ಳೆಯದಾಗಲ್ಲ. ಸುಳ್ಳು ಹೇಳುವವರೊಡನೆ ಯಾವ ಒಳ್ಳೆಯ ವ್ಯಕ್ತಿಯೂ ಸ್ನೇಹ ಬೆಳೆಸುವುದಿಲ್ಲ. ನೋಡಿ, ಸುಳ್ಳು ಹೇಳೋರ ಜೊತೆ ನಮ್ಗೆ ಇಷ್ಟನೇ ಆಗಲ್ಲ ಅವ್ರ ಜೊತೆ ಫ್ರೆಂಡ್ಶಿಪ್ ಮಾಡ್ಕೊಳ್ಳೋಕ್ಕೆ. ಅವನು ಯಾಕೆಂದರೆ ಪುಣ್ಯಕ್ಕೂ ಭಾಗಿಯಾಗೋಲ್ಲ, ಕೀರ್ತಿಯನ್ನು ಗಳಿಸೋದಿಲ್ಲ. ಇಂತಹ ಈ ಜನ ಸಭೆಗಳಲ್ಲೂ ಶೋಭಿಸೋದಿಲ್ಲ. ಯಾಕೆಂದರೆ ಅವುಗಳಲ್ಲಿ ಇವರಲ್ಲಿ ಕೆಲವು ವೈಶಿಷ್ಟ್ಯಗಳಿರ್ತವೆ. ಯಾಕೆಂದರೆ ಮಿಥ್ಯಾಗ್ರಹಿಗಳಿರ್ತಾರಲ್ಲ, ಸುಳ್ಳು ಹೇಳ್ತಾರಲ್ಲ, ಅವ್ರ ಚಿಹ್ನೆ ಏನಂದರೆ 5. ಅಹಂಕಾರದಲ್ಲಿರೋದು, ಕೆಟ್ಟ ಮಾತಾಡೋದು, ಹಠ ಮಾಡೋದು, ಜಗಳ ಆಡೋದು, ಬೇರೆಯವ್ರು ಸತ್ಯ ಆಡ್ತಿರ್ತಾರಲ್ಲ ಅದು ನಂಬಲ್ಲ, ಅವನೊಬ್ಬ ಇವ್ರಿಗೆ ಗೊತ್ತಿರೋದು ಏನು, ಇವರೇ ಸರ್ವಶ್ರೇಷ್ಠ ಅನ್ನೋ ಹಾಗೆ ಪ್ರೊಜೆಕ್ಟ್ ಮಾಡ್ತಾ ಇರ್ತಾರೆ. ಮೂರ್ಖ ಎಲ್ಲಿಯವರೆಗೆ ಬಾಯಿ ಬಿಡಲ್ವೋ ಅಲ್ಲಿಯವರೆಗೆ ಮಾತ್ರ ಶೋಭಿಸ್ತಾನಷ್ಟೇ, ಬಾಯಿ ಬಿಟ್ಟರೆ ಬಣ್ಗೇಡೆ. ಅದಕ್ಕೋಸ್ಕರನೇ ನೀಚ ಕುಲದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಯ ತಲೆಯಲ್ಲಿ ಕೊಂಬಿರೋದಿಲ್ಲ, ಕುಲೀನನ ಕೈಯಲ್ಲಿ ಕಮಲ ಪುಷ್ಪವಿರೋದಿಲ್ಲ. ಆದರೆ ದುಷ್ಟ, ಮಿಥ್ಯೆ ಹಾಗೂ ಕಠೋರ ಮಾತುಗಳನ್ನ ಆಡತಕ್ಕಂಥವನು ವಾಕ್ಯವೆಂಬ ಬಾಣವನ್ನು ಬಿಡ್ತಾ ಇದ್ದ ಹಾಗೆಯೇ ಅವನ ಜಾತಿ ಮತ್ತು ಕುಲದ ಪ್ರಮಾಣ ದೊರೆತು ಬಿಡುತ್ತೆ ನಮಗೆ. ಮಹಾಭಾರತದಲ್ಲಿ ಒಂದು ಕಡೆ ಸೋದರ ವಿದುರ ಧೃತರಾಷ್ಟ್ರನಿಗೆ ಬುದ್ಧಿ ಹೇಳ್ತಾ ಇದ್ದಾನೆ. ಏನಂದರೆ, ಸಹೋದರ, ಅಪ್ರಿಯ ಸತ್ಯವನ್ನು ಹೇಳುವವರು ಕೇಳುವವರು ಸಿಗುವುದು ಬಹುದುರ್ಲಭ. ಸುಳ್ಳು ಪ್ರಲಾಪದಿಂದ ಸಂತೋಷಪಡಿಸ್ತಕ್ಕಂಥ ಹೊಗಳು ಭಟ್ಟರ ಸಂಖ್ಯೆ ಪ್ರಪಂಚದಲ್ಲಿ ಕಡಿಮೆ ಇಲ್ಲ. ಏನು ಹೊಗಳುತ್ತಾರೆ ಹೊಗಳ್ತಾರೆ ರಾಜನಾಗಲಿ, ಕೆಲವರಂತೂ ತುಂಬ ಹೊಗಳ ಜಾಸ್ತಿ, ಅದು ತಪ್ಪುದು. ಪ್ರಿಯವಾದ ಸುಳ್ಳನ್ನು ಆಡಲೇಬಾರ್ದು, ಇದೇ ನಿಜವಾದ ಧರ್ಮ ಅಂತ ಹೇಳ್ತೇನೆ. ಅಂದರೆ ಪ್ರಿಯಂಚನಾನೃತಂ ಬ್ರೂಯಾ ತೇಷ ಧರ್ಮ ಸನಾತನಃ. ಅಂದರೆ ಸುಳ್ಳು ಹೇಳೋದ್ರಿಂದ ನನಗೆ ಖುಷಿ ಆಗುತ್ತೆ, ನಿನಗೆ ಖುಷಿ ಆಗತ್ತೆ ಅಂತ ಸುಳ್ಳು ಹೇಳಿದ್ರೆ ಖಂಡಿತ ಆಡಬಾರ್ದು, ಇದು ಅಧರ್ಮ ಅದು. ಅದಕ್ಕೋಸ್ಕರ ನಿಜವಾದ ಧರ್ಮ ಏನು ಅಂದರೆ ಸತ್ಯವನ್ನೇ ನುಡಿತಕ್ಕಂಥದ್ದು, ಪ್ರಿಯವಾದ ಸುಳ್ಳನ್ನು ಆಡಬಾರ್ದು ಅನ್ನೋದನ್ನು ಹೇಳ್ತಾನೆ. ಹೀಗೆ ವೇದದಲ್ಲಿ ಸತ್ಯ ಹಾಗೂ ಸುಳ್ಳಿನ ಬಗ್ಗೆ ಉಲ್ಲೇಖವಾಗಿದೆ. ಧನ್ಯವಾದಗಳು.